ಹಾಯ್, ಹಲೋ, ನಮಸ್ತೆ ಎಲ್ರಿಗೂ. ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಏನಂತ ಹೇಳಿದರೆ, ಮನುಷ್ಯನಲ್ಲಿ ಇತ್ತೀಚೆಗೊಂದು ಗುಣ ಬೆಳೀತಾ ಇದೆ. ಏನಂತ ಹೇಳಿದರೆ, ಒಬ್ಬರನ್ನ ತುಳಿದು ನಾನು ಬೆಳಿಬೇಕು ಅನ್ನೋ ಒಂದು ಗುಣ ಬೆಳೀತಾ ಇದೆ. ಸೊ ತುಳಿದು ಬೆಳೆದವನು ಅವ್ನು ಮೆರೆದಿದ್ದು ಇತಿಹಾಸದಲ್ಲೇ ಇಲ್ಲ ಅಂತ ಹೇಳ್ತಾರೆ. ಏನಕ್ಕೆ ಅಂತ ಹೇಳಿದರೆ, ನಾನು ಇವಾಗ ಒಂದು ಸ್ಟೋರಿ ಹೇಳ್ತೀನಿ, ಅದನ್ನು ಕೇಳಿ ನೀವು. ಸೊ ಇದು ನಮ್ಮ ಲೈಫಲ್ಲಿ ತುಂಬಾ ಅನ್ವಯ ಆಗುತ್ತೆ ಈ ಸ್ಟೋರಿಗಳು. ನಾವು ಇನ್ನೊಂದು ಏನಂತ ಹೇಳಿದರೆ, ನೋಡಿ ಕಲಿ ಮಾಡಿ ಕಲಿ ಅಂತ ಹೇಳ್ಬಿಟ್ಟು ನಮಗೆ ಶಾಲೆಗಳಲ್ಲಿ ಹೇಳ್ಕೊಡ್ತಾಯಿದ್ರು. ಎಷ್ಟೋ ವಿಚಾರಗಳನ್ನು ನಾವು ಬಂದು ನಮ್ಮ ಸ್ವಂತ ಅನುಭವದ ಮೇಲೆ ನಾವು ಕಲ್ತಿರ್ತೀವಿ. ಅದು ಎಷ್ಟು ನಾವೊಂದು ಏನಂತ ಹೇಳಿದ್ರೆ, ಈ ಥರದ್ದು ಯಾರ್ದಾದ್ರು ಸ್ಟೋರಿ ನೋಡ್ತಾ ಇದ್ದರೆ ಅದರಿಂದ ಒಂದಷ್ಟು ಏನಾದರೂ ಒಳ್ಳೇದಿದ್ದರೆ ನಾವು ಅದನ್ನು ನಮ್ಮ ಲೈಫಲ್ಲಿ ಆ ಗುಣನ ಅಳವಡಿಸ್ಕೊತ ಹೋಗ್ತೀವಿ. ಸೊ ಇದು ನನಗೆ ಬಂದಿರೋಂಥ ಒಂದು ನೇಚರ್ ಇದೆ ಇದು. ಬಟ್ ಎಲ್ಲರೂ ಯಾವ ಥರ ಮಾಡ್ತಾರೋ ಗೊತ್ತಿಲ್ಲ, ಸುಮಾರಷ್ಟು ಜನ ಮೇ ಬಿ ಹಾಗೆ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ ನಾನು. ಸೊ ಇವಾಗ ಏನಪ್ಪ ಅಂತೇಳಿದ್ರೆ, ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಬಿಡಿ. ವಿಡಿಯೋ ಸ್ಟಾರ್ಟ್ ಮಾಡೋಣ. ಸೊ ಏನಪ್ಪ ಅಂತ ಹೇಳಿದರೆ, ನಾನು ಇವಾಗ ಒಂದು ಎಕ್ಸಾಂಪಲ್ ಕೊಡ್ತೀನಿ. ಒಂದು ಟ್ರೈನು ಬೆಂಗಳೂರು ಮೆಜೆಸ್ಟಿಕ್ ಏನು ಇದು ಇದೆ ಅಲ್ವಾ, ರೈಲ್ವೆ ಪ್ಲ್ಯಾಟ್ಫಾರಮ್ ಇದೆಯಲ್ಲ, ಪ್ಲ್ಯಾಟ್ಫಾರಮ್ ನಂಬರ್ 1ನಲ್ಲಿ ಒಂದು ಟ್ರೈನ್ ನಿಂತ್ಕೊಂಡಿರುತ್ತೆ. ಆ ಟ್ರೈನ್ ಬಂದು ಬೆಂಗಳೂರಿಂದ ಹುಬ್ಳಿ ಕಡೆ ಹೊರಟಿರುತ್ತೆ. ಸೊ ಆವಾಗ ಏನಂತ ಹೇಳಿದರೆ, ಇಬ್ಬರು ಫ್ರೆಂಡ್ಸ್ ಬರ್ತಾರೆ. ಇಬ್ಬರು ಫ್ರೆಂಡ್ಸ್ ಬಂದುಬಿಟ್ಟು ನೋಡ್ತಾರೆ, ಅವರಿಗೆ ಟ್ರೈನ್ ಬೋಗಿಗಳೆಲ್ಲ ಫುಲ್ಲಾಗಿರುತ್ತೆ, ಯಾವುದೇ ಒಂದು ಸೀಟು ಖಾಲಿ ಇರೋದಿಲ್ಲ. ಅವ್ರು ಏನು ಅಂದ್ಕೊಂಡು ಬರ್ತಾರೆ, ಸೊ ಟ್ರೈನ್ ಬೋಗಿ ಖಾಲಿ ಇದೆ, ನಮಗೊಂದು ಸೀಟ್ ಸಿಗುತ್ತೆ, ನಾವು ಕುತ್ಕೊಂಡು ಹೋಗ್ಬೋದು ಅಂತ ಅಂದ್ಕೊಂಡು ಬಂದಿರ್ತಾರೆ. ಬಟ್ ಅಲ್ಲಿ ಏನಾಗುತ್ತೆ, ಟ್ರೈನಲ್ಲಿ ಯಾವುದೇ ಸೀಟು ಖಾಲಿ ಸಿಗೋದಿಲ್ಲ. ಅವರು ಅಲ್ಲಿ ಬರ್ತಿರ್ಬೇಕಾದ್ರೆ ಮೆಜೆಸ್ಟಿಕ್ ಅಂಡರ್ ಪಾಸಲ್ಲಿ ಒಂದು ಮಕ್ಕಳು ಆಡಿಸ್ತಕ್ಕಂಥ ಒಂದು ಹಾವನ್ನು ತೊಗೊಂಡಿರ್ತಾರೆ. ಆ ಹಾವನ್ನು ಏನು ಮಾಡ್ತಾರೆ ಅವರು, ಹಿಂಗೆ ನೋಡ್ತಾ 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 ಹೋಗ್ಬೇಕಾದ್ರೆ ಅವರು ಕೊನೆ ಬೋಗಿವರೆಗೂ ಹೋಗಿರ್ತಾರೆ. ಕೊನೆ ಬೋಗಿನಲ್ಲೂ ಸೀಟ್ ಸಿಕ್ಕಿರಲ್ಲ. ಸೊ ಕೊನೆ ಬೋಗಿನಲ್ಲಿ ಏನು ಮಾಡ್ತಾರೆ ಅವರು, ಅದೊಂದು ಹಾವನ್ನು ಹಾಕ್ತಾರೆ. ಹಾವು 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 ಅಂತ ಹೇಳ್ತಾರೆ. ಸೊ ಅಲ್ಲಿ ರೈಲ್ವೆ ಬೋಗಿನಲ್ಲಿ ಇರ್ತಕ್ಕಂಥ ಜನ ಎಲ್ಲರೂ ಇಳಿದ್ಬಿಟ್ಟು ಹೋಗ್ತಾರೆ, ಗೊತ್ತಾಯ್ತಲ್ವಾ? ಸೊ ಇಳಿದ್ಬಿಟ್ಟು ಹೋಗ್ತಾರೆ. ಆವಾಗ ಏನಾಗುತ್ತೆ, ಆ ಬೋಗಿ ಎಲ್ಲ ಖಾಲಿ ಆಗುತ್ತೆ. ಬೋಗಿ ಎಲ್ಲ ಖಾಲಿ ಆದಮೇಲೆ ಇವ್ರೇನು ಮಾಡ್ತಾರೆ, ಹೋಗಿ ಅಯ್ಯೋ ನಾವು ಕುತ್ಕೊಂಡು ಹೋಗೋಣ ಅಂತೇಳಿದ್ವಿ, ಮಕ್ಕೊಂಡು ಹೋಗೋಣ ಅಷ್ಟು ಜಾಗ ಕೊಟ್ಬಿಟ್ಟ ದೇವರು ಅಂತ ಹೇಳಿಬಿಟ್ಟು ಹೋಗಿ ಮಲಗ್ತಾರೆ, ನಿದ್ದೆ ಹೋಗ್ತಾರೆ. ಸೊ ನಿದ್ದೆ ಹೋಗಿ ಆದಮೇಲೆ ನೆಕ್ಸ್ಟ್ ಕಣ್ಬಿಟ್ಟು ನೋಡ್ತಾರೆ, ಬೆಳಗಾಗಿರುತ್ತೆ. ಬೆಳಗಾದಾಗ ಆ ಕಡೆ ಈ ಕಡೆ ನೋಡ್ತಾರೆ, ಅವ್ರು ಟ್ರೈನ್ ಯಾವೊಂದು ಪ್ಲ್ಯಾಟ್ಫಾರಮಲ್ಲಿ ನಿಂತಿತ್ತಲ್ವ, ಅದೇ ಪ್ಲ್ಯಾಟ್ಫಾರಮಲ್ಲೇ ಟ್ರೈನ್ ನಿಂತಿದೆ. ಯಾಕೆ ಹೇಳಿ? ಸೊ ಏನಕ್ಕೆ ಅಂತ ಹೇಳಿದರೆ, ಅಲ್ಲಿ ಆವಾಗ ಒಬ್ಬ TT ಬರ್ತಾನೆ, ಅವನಿಗೆ ಕೇಳ್ತಾನೆ, ನಾವು ರಾತ್ರಿ ಹುಬ್ಳಿಗೆ ಹೊರಟಿದ್ವಿ, ಇದು ಯಾಕೆ ಇಲ್ಲೇ ನಿಂತ್ಕೊಂಡಿದೆ, ನಾವು ನಿದ್ದೆ ಹೋಗ್ಬಿಟ್ಟಿದ್ವಿ, ಇವಾಗ ಇದ್ದಿದ್ದೀವಿ, ಏನಕ್ಕೆ ಇಲ್ಲಿ ನಿಂತ್ಕೊಂಡಿದೆ ಅಂತ ಕೇಳ್ತಾನೆ. ಆವಾಗ ಆ TT ಹೇಳ್ತಾನೆ, ಇಲ್ಲ ಇದರಲ್ಲಿ ಹಾವು ಹಾವು ಅಂತ ಹೇಳಿದ್ರಲ್ವಾ, ಇದು ಒಂದು ಬೋಗಿ ಬಿಟ್ಬಿಟ್ರು ಮಿಕ್ಕಿದ ಬೋಗಿ ತಗೊಂಡು ಹುಬ್ಳಿಗೆ ಹೋದರು ಅಂತ ಹೇಳ್ತಾರೆ. ಸೊ ಅಲ್ಲಿ ಏನಂತ ಹೇಳಿದರೆ, ಅವರು ಬೇರೆಯವ್ರನ್ನ ತುಳಿದ್ಬಿಟ್ಟು ಅವರಿಗೆ ಏನು ಒಳ್ಳೇದಾಗುತ್ತೋ ಅದನ್ನ ನೋಡ್ಲಿಕ್ಕೆ ಹೋದರು. ಬಟ್ ಅಲ್ಲಿ ದೇವ್ರೇನು ಮಾಡಿದ, ನೀನೇನು ತುಳಿಯೋದಕ್ಕೆ ಬಂದೆಲ್ಲಪ್ಪ, ನೀನೇ ಇಲ್ಲೇ ಇದ್ಬಿಡು, ನಾವು ತುಳಿಸ್ಕೊಂಡಿರೋನ್ನೇ ಕರ್ಕೊಂಡು ಮುಂದೆ ಹೋಗ್ತೀವಿ ಅಂತ ಹೋದ. ಸೊ ಇದು ನಮ್ಮ ಲೈಫಲ್ಲಿ ತುಂಬಾ ಅಳವಡಿಕೆ ಆಗುತ್ತೆ. ಏನಕ್ಕೆ ಅಂತ ಹೇಳಿದರೆ, ಒಬ್ಬರನ್ನ ತುಳಿದು ನಾನು ಮೇಲೆ ಬರ್ತೀನಿ ಅನ್ನೋದು ತುಂಬಾ ಸುಳ್ಳು. ಅದು ತಾತ್ಕಾಲಿಕ ಅಷ್ಟೇ. ನಾವು ಒಬ್ಬರನ್ನ ತುಳಿದು ಮುಂದೆ ಬರ್ತೀವಿ ಅನ್ನೋದು ತಾತ್ಕಾಲಿಕ, ಅದಕ್ಕೆ ಪರ್ಮನೆಂಟ್ ಸೊಲ್ಯೂಷನ್ ಇರೋದಿಲ್ಲ. ಏನಕ್ಕೆ ಅಂತ ಹೇಳಿದ್ರೆ, ಇವತ್ತು ನಾನು ಏನೋ ಒಂದು ಸಜೆಷನ್ ಕೊಟ್ಟರೆ ನನ್ನ ಸಜೆಷನನ್ನು ನೀನು ತೊಗೊಂಡು ಮುಂದೆ ಹೋದರೆ ನಾನು ಮುಂದೆ ಹೋಗೋದು ಹೆಂಗೆ ಅಂತ ಹೇಳ್ಕೊಟ್ಟಿರ್ತೀನಿ ನಿನಗೆ, ನೀನು ಅದನ್ನು ಕಲ್ತಿರ್ತೀಯ. ಬಟ್ ಅಲ್ಲಿಂದ ನೀನು ಅಲ್ಲಿಂದ ನೆಕ್ಸ್ಟ್ ಸ್ಟೆಪ್ಪನ್ನು ಹೆಂಗೆ ಇಡಬೇಕು ಅಂತ ನನ್ನ ಹತ್ರ ಕಲ್ತ್ಕೊಂಡು ಅಷ್ಟೊತ್ತಿಗೆ ನನ್ನನ್ನು ಬಿಟ್ಟೋಗಿರ್ತೀಯ. ಸೊ ಅವಾಗ ಅಲ್ಲಿ ದೇವ್ರು ನಿನಗೆ ಮುಂದೆ ಹೋಗೋಕೆ ಅವಕಾಶ ಕೊಡ್ತಾನ, ಮತ್ತೆ ವಾಪಸ್ ನೀನು ಹಿಂದೆನೇ ಬರಬೇಕು. ಆವಾಗ ನೀನೇನು ಅರ್ಧಕ್ಕೆ ಬಿಟ್ಟಿರ್ತೀರ ಆ ಸ್ಟೆಪ್, ಅದನ್ನು ತೊಗೊಂಡು ನಾನು ಮುಂದೆ ಹೋಗ್ತೀನಿ. ಒಬ್ಬರನ್ನ ತುಳಿದು ನಾವು ಬದುಕ್ತೀವಿ, ಒಬ್ಬರ ಸಮಾಧಿ ಮೇಲೆ ನಾನು ಜೀವನ ಮಾಡ್ತೀನಿ ಅನ್ನೋದು ಇವತ್ತಿನ ಕಾಲದಲ್ಲಿ 100% ನಡೆಯೋದಿಲ್ಲ. ಸೊ ಏನಕ್ಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದರೆ, ಸುಮಾರಷ್ಟು ವಿಷಯಗಳು ಇವಾಗ ಇದೇ ಸೋಷಿಯಲ್ ಮೀಡ್ಯಾದಲ್ಲೇ ತೊಗೊಂಡ್ರೆ ಸುಮಾರಷ್ಟು ವಿಷಯಗಳು ನಡೀತಾ ಇರುತ್ತೆ. ಯಾರೋ ಒಬ್ಬರು ಬೆಳೀತಿದ್ದಾರೆ ಅಂದ್ರೆ ಅವ್ರನ್ನ ಕಾಲು ಎಳೆಯೋರು ತುಂಬ ಜನ ಇರ್ತಾರೆ. ಬಟ್ ಅದನ್ನು ನಾವು ಕಾಲು ಎಳೆಸ್ಕೊಳ್ಳೋರು ನಾವು ಹುಷಾರಾಗಿರ್ಬೇಕು. ಏನಕ್ಕೆ ಅಂತ ಹೇಳಿದರೆ, ಮೋಸ ಮಾಡ್ತಾರೆ, ಎಲ್ಲಿವರೆಗೂ ಮೋಸ ಹೋಗೋರು ಇರ್ತಾರೋ ಅಲ್ಲಿವರೆಗೂ ಮೋಸ ಮಾಡೋರು ಇದ್ದೇ ಇರ್ತಾರೆ. ನಾವು ಏನು ಸರಿ, ಏನು ತಪ್ಪು, ಏನು ಬೇಕು, ಏನು ಬೇಡ ಅನ್ನೋದನ್ನು ನಮ್ಮ ಒಂದು ವಿವೇಚನೆಗೆ ನಾವು ತೊಗೊಂಡು ನಾವು ತುಂಬ ಹುಷಾರಾಗಿ ಹೆಜ್ಜೆ ಇಡಬೇಕಾಗುತ್ತೆ ಅಂತ ನಾನು ಹೇಳ್ತೀನಿ. ಸೊ ಹೋಪ್ ಈ ಒಂದು ಮಾರಲ್ ಸ್ಟೋರಿ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಇದೇ ಥರ ಇಂಟ್ರೆಸ್ಟಿಂಗ್ ಸ್ಟೋರಿಗೋಸ್ಕರ ನನ್ನ ಒಂದು ಚಾನಲ್ನ ನೀವು ಫಾಲೋ ಮಾಡಿ ಅಂತ ಹೇಳ್ತೀನಿ. ಯಾರೆಲ್ಲ ಕೊನೆವರೆಗೂ ನನ್ನ ವಿಡಿಯೋ ನೋಡಿದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡಿ. Thank you.